ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಮಾರ್ಗದರ್ಶನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಉಳ್ಳಾಲದ ಶ್ರೀ ಚೀರುಂಭ ಭಗವತಿ ಕ್ಷೇತ್ರದ ನೂತನ ಸಭಾಂಗಣಕ್ಕೆ 2.5 ಲಕ್ಷ ರೂಪಾಯಿ ಅನುದಾನ ದೊರೆತಿದ್ದು, ಸಹಾಯಧನದ ಚೆಕ್ ಅನ್ನು ಶುಕ್ರವಾರ ಹಸ್ತಾಂತರಿಸಲಾಗಿದೆ.
ಪೂಜ್ಯ ಧರ್ಮಾಧಿಕಾರಿಗಳ ಒಂದು ಮಾರ್ಗದರ್ಶನದಲ್ಲಿ ಬಹುಶಃ ಸಮುದಾಯದ ಅಭಿವೃದ್ಧಿಗಾಗಿ ಅನೇಕ ಒಂದು ಅಭಿವೃದ್ಧಿ ಪರ ಕೆಲಸಗಳಿಗೆ ಧರ್ಮಸ್ಥಳದಿಂದ ಸಹಾಯಧನ ಕೊಡುವಂಥ ಒಂದು ವ್ಯವಸ್ಥೆ ಇದೆ. ಬಹುಶಃ ಇವತ್ತು ನಮ್ಮ ಉಳ್ಳಾಲದ ಈ ಭಗವತಿ ದೇವಸ್ಥಾನದ ಕಲ್ಯಾಣ ಮಂಟಪದ ಜೀರ್ಣೋದ್ಧಾರದ ಈ ಒಂದು ಅಭಿವೃದ್ಧಿಗಾಗಿ ಸುಮಾರು 2.5 ಲಕ್ಷದ ದೇಣಿಗೆಯನ್ನು ಬಹುಶಃ ಇವತ್ತು ಮಂಜೂರು ಮಾಡಿ ಮಂಜೂರಾತಿ ಪತ್ರವನ್ನು ಸಮಿತಿಯ ಪದಾಧಿಕಾರಿಗಳಿಗೆ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಿದ್ದೇವೆ.
ಸಹಾಯಧನ ನೀಡಿದ ಧರ್ಮಾಧಿಕಾರಿಯವರ ದೂರದರ್ಶಿತ್ವದ ಚಿಂತನೆಗೆ ತೀಯಾ ಸಮಾಜದ ಅಧ್ಯಕ್ಷರಾದ ಚಂದ್ರಹಾಸ ಉಳ್ಳಾಲ್ ಕೃತಜ್ಞತೆ ಸಲ್ಲಿಸಿದ್ದಾರೆ.
ಇವತ್ತು ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವರ ಏನು ಕನಸು ಇದೆ, ಎಲ್ಲ ಸಮಾಜದವರ ಏಳಿಗೆಗಾಗಿ ಏನಾದರೂ ಕ್ಷೇತ್ರದಿಂದ ನಿಧಿಯನ್ನು ಕೊಡಬೇಕೆನ್ನುವಂತಹ ಬಹಳ ವರ್ಷಗಳಿಂದ ಕೊಟ್ಕೊಂಡು ಬರ್ತಾ ಇರುವಂತಹ ಈ ಒಂದು ಕಾರ್ಯ ನಾವು ತೀಯಾ ಸಮಾಜದ ವತಿಯಿಂದ ನಮ್ಮ ಕಲ್ಯಾಣ ಮಂಟಪಕ್ಕೆ ಬೇಕಾದಂತಹ ಅನುದಾನಕ್ಕೆ ಕಾವಂದರ ಹತ್ರ ಹೋದಾಗ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡು ನಮಗೆ ಒಂದು 2.5 ಲಕ್ಷದ ಅನುದಾನವನ್ನು ದಯಪಾಲಿಸಿದ್ದಾರೆ. ಅವರ ಯೋಜನೆ ಯೋಚನೆ ಇಡೀ ಸಮಾಜವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಕೊಂಡೋಗಬೇಕು, ಎಲ್ಲ ಬಡ ವರ್ಗದವರಿಗೆ ಇದರಲ್ಲಿ ಸಹಾಯ ಆಗಬೇಕೆನ್ನುವಂಥ ನೆಲೆಯಲ್ಲಿ ಇಂಥ ವ್ಯವಸ್ಥೆಯನ್ನು ಧರ್ಮಸ್ಥಳದಲ್ಲಿ ಮಾಡಿದ್ದಾರೆ. ಅವರಿಗೆ ನಮ್ಮ ಸಮಾಜದ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನು ಕೋರ್ತಾ, ಇನ್ನು ಮುಂದೆ ಕೂಡ ಸಮಾಜದ ಏಳಿಗೆಗಾಗಿ ಅವರು ಶ್ರಮಿಸಲಿ, ಆ ಭಗವಂತನು ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಡಲಿ ಅಂತ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ದಕ್ಷಿಣ ಕನ್ನಡ ಜಿಲ್ಲಾ ನಿರ್ದೇಶಕರಾದ ಮಹಾಬಲ ಕುಲಾಲ್ ಈ ವೇಳೆ ಹಾಜರಿದ್ದರು. ಮಂಗಳೂರು ತಾಲೂಕಿನ ಯೋಜನಾಧಿಕಾರಿ ಚೆನ್ನಕೇಶವ, ಕೇಂದ್ರ ಸಮಿತಿ ಅಧ್ಯಕ್ಷರು ಪ್ರಕಾಶ್, ಜನಜಾಗೃತಿ ವೇದಿಕೆಯ ಉಳ್ಳಾಲ ವಲಯದ ಅಧ್ಯಕ್ಷರಾದ ಪರಮೇಶ್ವರ ಉಳ್ಳಾಲ್, ಉಳ್ಳಾಲ ವಲಯದ ಮೇಲ್ವಿಚಾರಕಿ ಶ್ರೀಮತಿ ಜಯಂತಿ, ಚೀರುಂಭ ಭಗವತಿ ಕ್ಷೇತ್ರದ ಕಾರ್ಯದರ್ಶಿ ನಾಗೇಶ್ ತುಕ್ಕೋಟು, ಮಹಿಳಾ ವೇದಿಕೆಯ ಸಂಚಾಲಕಿ ಮಾಧವಿ ಉಳ್ಳಾಲ್ ಈ ವೇಳೆ ಉಪಸ್ಥಿತರಿದ್ದರು.